I <laughs> ಕುಮಾರಸ್ವಾಮಿ ವಿಚಾರ ಮಾಡ್ಕೋಳ್ತಾರುನಾವಣೆ ನಿಖಿಲ್ ಕುಮಾರಸ್ವಾಮಿ ಹೆಸರು ಮುಂಚೂಣಿ ಸ್ಥಾನ ಯಾರು ಚಿಂತನ ಮಾಡ್ಕೊಳ್ಳಿ ಈಗ ಪಾಪ ಈಗ ಎಂ ಪಿ ಆಗಿಂತ ಯೋಗೇಶ್ ಬೇಕಿತ್ತು ಅಂತಾರೆ ಈಗ ಅವ್ರವ್ರು ಸೆಟ್ಲ ಅವ್ರು ನಿಮ್ ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ನಾವು ಆಗ್ತಿವಿ ಬಿಟ್ಟು ಸರ್ ಯಾರ ಅಲ್ಲಿ ಡಿಕೆಶಿಯಾದ ತಮ್ಮ ಆದರೂ ಇನ್ನೊಬ್ರು ಆದರೂ ಆಶ್ಚರ್ಯ ವ್ಯಕ್ತಿ ಆದರೂ ಯಾರೋ ಒಬ್ಬರನ್ನ ಕ್ಯಾಂಡಿಡೇಟ್ ಮಾಡ್ತೀವಿ ಕ್ಯಾಂಡಿಡೇಟ್ ಸೂಕ್ತ ಸಂದರ್ಭದಲ್ಲಿ ಕ್ಯಾಂಡಿಡೇಟ್ ಅಂತಿಮ ಸೂಕ್ತ ಇದರೀ ಕ್ಯಾಂಡಿಡೇಟ್ ಸೂಕ್ತ ಸಂದರ್ಭದಲ್ಲಿ ನಾನು ಹೇಳ್ಬೇಡ್ರಿ ಚೇರ್ಮನ್ ನಾನು ಮೀಟಿಂಗ್ ಮಾಡಿ ಕೊಟ್ಟು ಎಸಿಸಿ ಕಳಿಸಿ ಅನೌನ್ಸ್ ಮಾಡೋದು ತೀರ್ಮಾನ ಮಾಡ್ತೀವಿ ಲೋಕಸಭಾ ಚುನಾವಣೆ ಹೇಳಿದ್ರೆ ಯಾರೋ ಹಾಕ್ತೀವಿ ಅಂತ ಕೊನೆ ಸ್ಟಾರ್ ತಂದ ಹಾಕಿದ್ರೆ ಒಬ್ಬ ಸ್ಟಾರೇ ಚೇಂಜ್ ಆಗಪ್ಪ ಆಯ್ತು ಚುನಾವಣೆ ಸೋಲೋದು ಗೆಲ್ಲೋದು ಎಲ್ಲ ಸಹಜ ಚುನಾವಣೆ ಅಂಗಡಿ ಕುಮಾರಸ್ವಾಮಿ ಮಾಡ್ತಾರಂತೆ ಸರ್ ಬಿಟ್ಟಿದ್ರು ಆಗಲ್ಲ ಸೋಲು ಗೆಲುವು ದೇವೇಗೌಡರಲ್ಲಿ ರಾಷ್ಟ್ರ ಆಡದ್ರು ತುಮಕೂರ ಸೋಲ್ ಇದೆ ಅಂತ್ರಿ ಏನ್ ಮಾಡಕ್ಕಾಗತ್ರಿ ಸೋಲು ಯಾರ ಕೈಲೂ ಇಲ್ಲ ಗೆಲುವು ಯಾರ ಕೈಲೂ ಇಲ್ಲ ಜನ ತೀರ್ಮಾನ ಮಾಡ್ಬೇಕಿ ಯಾರೋ ಒಬ್ರು ತೀರ್ಮಾನ ಮಾಡಿ ಗೆಲ್ಸಕ್ ಚುನಾವಣೆ ನೀವು ಕ್ಯಾಂಡಿಡೇಟ್ ವಿಚಾರ ಹೇಳಿದ್ರೆ ಕ್ಯಾಂಡಿಡೇಟ್ ಸುತ್ತೆ ಹೋಗೋದು ಯಾವಾಗ ಮಾಡ್ತೀರಿ ಸರಿ ಸಾಮೆ ಪರಮೇಶ್ವರ್ ಸತ್ಯ ಭೇಟಿ ಬಗ್ಗೆ ಏನ್ ಹೇಳ್ತಾರೆ ಈ ದಿನ ಯಾವ ಅಂದ್ರೆ ಅವರೊಬ್ರು ರಾಷ್ಟ್ರದ ಅಧ್ಯಕ್ಷನ ಅಥವಾ ಸೀನಿಯರ್ ಲೀಡರ್ನ ಭೇಟಿ ಮಾಡೋದು ಮಾತಾಡೋದೆಲ್ಲ ಸಮಸ್ಯೆ ಅಂದ್ರೆ ಯಾರು ಯಾರು ಭೇಟಿ ಮಾಡಬಾರ್ದು ಅಂತ ನಿಗದಿ ಮಾಡಕ್ಕಾಗುತ್ತೆ ಪೂರ್ವ ಚುನಾವಣೆ ಬರುತ್ತೆ ಹಾ ಕುಮಾರಸ್ವಾಮಿ ಜ್ಯೋತಿಷ ಹೇಳ್ತಾರೇನ್ರಿಂಗಾರೆ ಜ್ಯೋತಿಷ್ಯ ಹೇಳೋದ್ರ ಕೇಳ್ರಿ ಅವ್ರಿಗೆ ಅವ್ರ ಯಾವತ್ತಾರ ತರ ಒಂದು ಪೂರ್ಣ ಪ್ರಮಾಣದ ಸರ್ಕಾರ ಮಾಡಿದ್ರ ಅನುಭವ ಇಲ್ಲ ಅದಕ್ಕೆ ಅವ್ರಿಗೆ ಆತರ ಅಂತಾರೆ ಸೊ ಯಾವ ಸರ್ಕಾರ ಬಂದ್ರು ಯಾವತ್ತವರು ಅಧಿಕಾರ ಸಿಕ್ಕಿದ್ರು ಅವ್ರು ಪೂರ್ಣ ಅವಧಿನ ಮುಗಿಸೋಕೆ ಅವ್ರು ಯಾವತ್ತೂ ರೆಡಿ ಇಲ್ಲ ಅದಕ್ಕೆ ಅವ್ರ ಜ್ಯೋತಿಷ್ಯ ಉದ್ದೇಶ ಗೊತ್ತಿಲ್ಲಪ್ಪ ಅವ್ರನ್ನೇ ಕೇಳು ಜ್ಯೋತಿಷ್ಯ ಹೇಳೋದಾದ್ರೆ ಹೇಳಿ ನಾ ಒಂದಷ್ಟು ಜನ ನನ್ನತ್ರ ಯಾರು ಬಂದ್ರೆ ಹೇಳ್ತೀನಿ ಈತ ಒಳ್ಳೆ ಜ್ಯೋತಿಷ್ಯ ಹೇಳೋದಿದ್ದಾರೆ ಹೋಗಿ ಅಂತ